ಮನೆ ಮನೆಗೂ ರಾಮಾಯಣ, ಪ್ರತಿಯೊಂದು ಮಗುವಿಗೂ ರಾಮಾಯಣ ಶೀರ್ಷಿಕೆಯಡಿ ಯಲಹಂಕದ ಒಂದು ಶಾಲೆ ಮಕ್ಕಳಲ್ಲಿ ರಾಮಾಯಣದ ಮೌಲ್ಯ ತುಂಬುವ ನಿಟ್ಟಿನಲ್ಲಿ ಒಳ್ಳೆಯ ಹೆಜ್ಜೆ ಇಟ್ಟಿದೆ. ರಾಮಾಯಣ ದರ್ಶನದ ಮೂಲಕ ಮಕ್ಕಳಲ್ಲಿ ಸನ್ಮಾರ್ಗ, ಪಿತೃವಾಕ್ಯ ಪಾಲನೆ, ಹನುಮನ ಭಕ್ತಿ ಹೀಗೆ ಹತ್ತಾರು ಮೌಲ್ಯ ಮಕ್ಕಳನ್ನ ಸನ್ನಡತೆಗೆ ದಾರಿಯಾಗ್ತಿವೆ. ಹಾಗಾದ್ರೆ ಬೆಂಗಳೂರಿನಲ್ಲಿ ಇಂತಹ ಸಾರ್ಥಕ ರಾಮಾಯಣ ದರ್ಶನ ಪ್ರವಚನ ಎಲ್ಲಿ ನಡೀತು ಗೊತ್ತಾ? ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕಿನ ರಾಜನಕುಂಟೆ ಸಮೀಪದ ಹೊನ್ನೇನಹಳ್ಳಿಯ ವಿಶ್ವವಿದ್ಯಾಪೀಠ ಸಂಸ್ಥೆಯಲ್ಲಿ ಕಳೆದ 5 ದಿನಗಳಿಂದ ಶ್ರೀರಾಮಾಯಣ ದರ್ಶನ ಎಂಬ ಅತ್ಯಮೂಲ್ಯ ಕಾರ್ಯಕ್ರಮ ನಡೆಯಿತು. ರಾಜ್ಯದ ವಿವಿಧ ಭಾಗಗಳ ಪಂಡಿತ ಪಾಮರರು ಶಾಲೆಯ 2000ಕ್ಕೂ ಹೆಚ್ಚು ಮಕ್ಕಳಿಗೆ ರಾಮಾಯಣ ಮೌಲ್ಯಗಳನ್ನ ತಿಳಿಸಿ ಕಲಿಸುವ, ಅರ್ಥೈಸುವ ಸಾರ್ಥಕ ಕೆಲಸ ಮಾಡಿದೆ ವಿಶ್ವವಿದ್ಯಾಪೀಠ ಸಂಸ್ಥೆ. ಕಳೆದ 5 ದಿನಗಳಲ್ಲಿ ಇಂದು ಕೊನೆಯ ದಿನ ದೇವನಹಳ್ಳಿ ಚಾಣಕ್ಯ ಯೂನಿವರ್ಸಿಟಿಯ ಸಹ ಪ್ರಾಧ್ಯಾಪಕ ನವೀನ್ ಭಟ್ ಗಂಗೋತ್ರಿರವರು ರಾಮಾಯಣ ದರ್ಶನದ ಬಗ್ಗೆ ಮಕ್ಕಳಿಗೆ ಪ್ರವಚನ ನೀಡಿದ್ರು. ಚಿತ್ರಗಳು, ವಿವರಣೆ, ಪ್ರವಚನ ಮತ್ತು ಬೋಧನೆ ಹೀಗೆ ಹಲವು ಪ್ರಕಾರ ಮಕ್ಕಳನ್ನ ರಂಜಿಸಿತು. ರಾಮಾಯಣದಲ್ಲಿ ಹಲವು ಕಥೆಗಳಿವೆ, ಆದರೆ ಎಲ್ಲಾ ರಾಮಾಯಣಕ್ಕೂ ಅದರದ್ದೇ ಆದ ಮೌಲ್ಯವಿದೆ. ಹೀಗಾಗಿ ಕಂಬ ರಾಮಾಯಣ, ಕೃತಿವಾಸಿ ರಾಮಾಯಣ, ಜೈನ ರಾಮಾಯಣ, ಇಂಡೋನೇಷಿಯನ್ ರಾಮಾಯಣ, ತುಳಸಿದಾಸ ರಾಮಾಯಣ, ಕನ್ನಡದ ಶ್ರೀ ರಾಮಾಯಣ ದರ್ಶನ ಪ್ರತಿಯೊಬ್ಬ ಮನುಷ್ಯನ ಬದುಕಿನ ಜೀವನ ಕಲೆ ಮತ್ತು ಚಿಂತನೆಗಳನ್ನ ಶಾರ್ಪ್ಗೊಳಿಸುವ ಕಾರ್ಯಗಳ ಬಗ್ಗೆ ವಿವರಿಸಲಾಯಿತು. ರಾಮಾಯಣ ದರ್ಶನ ಆಲಿಸಿದ ಬಳಿಕ ಮಕ್ಕಳೊಂದಿಗೆ ಸಂವಾದ ನಡೆಸಲಾಯಿತು. ವಿಶ್ವವಿದ್ಯಾಪೀಠ ಶಾಲೆಯ ಸಾವಿರಾರು ಮಕ್ಕಳು ಶ್ರೀರಾಮಾಯಣ ದರ್ಶನದ ಲಾಭ ಪಡೆದರು.
ಇವತ್ತು ನಾವು ವಾಲ್ಮೀಕಿ ಅವರು ಹೆಂಗೆ ಬೆಳೆದು ಬಂದರು ಮತ್ತು ಹೆಂಗೆ ಅವರು ರಾಮಾಯಣ ಎಲ್ಲ ಬರೆದ್ರು, ಅವರ ಹಿಂದಿನ ಕಾರ್ಯಗಳು ಏನೇನು ಮಾಡ್ತಿದ್ರು, ಹಂಟಿಂಗ್, ಫಾರೆಸ್ಟಲ್ಲಿ ಹಂಟಿಂಗು ಮತ್ತು ಎಲ್ಲ ರಾಬಿಂಗ್ ಎಲ್ಲ ಮಾಡ್ತಿದ್ರು. ಆಮೇಲೆ ಅವರು ಮತ್ತು 24,000 ಶ್ಲೋಕಾಸ್ ಬರೆದಿದ್ದಾರೆ ರಾಮಾಯಣದಲ್ಲಿ. ಅದು ತುಂಬ ಚಿಕ್ಕ ವಿಷಯ ಅಂತೂ ಅಲ್ಲ, ತುಂಬ ದೊಡ್ಡ ವಿಷಯ. ಹಾಗಾಗಿ ಅವ್ರ ಬಗ್ಗೆ ಕಲ್ತ್ರಿ. ಆಮೇಲೆ ಸೀತಾ, ರಾವಣ, ರಾಮ, ಮೇನ್ ಕ್ಯಾರೆಕ್ಟರ್ಸ್ ಲಕ್ಷ್ಮಣ ಅವರೆಲ್ಲರೂ ಫಾರೆಸ್ಟ್ಗೆ ಹೆಂಗೆ ಹೋದರು ಮತ್ತು ಹೆಂಗೆ ಬಂದರು, ಸೀತಾಮಾತೆಯನ್ನು ರಾಮ ಹೆಂಗೆ ಕಾಪಾಡ್ದ, ಅದೆಲ್ಲ ಕಲ್ತ್ರಿ. ಇವತ್ತಿನ ಸೆಷನ್ನು ಮತ್ತು ನಿನ್ನೆ ಸೆಷನ್ ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿ ಚೆನ್ನಾಗಿತ್ತು.
ಸೊ ಟೀಚರ್ಸ್ ಯಾವ ರೀತಿ ಸಪೋರ್ಟ್ ಮಾಡಿದ್ರು ನಿಮಗೆ?
ಟೀಚರ್ಸ್ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು ನಮಗೆ. ನಮ್ಗೆ ಏನೇನು ಬೇಕು ಏನೇನು ಬೇಡ ಎಲ್ಲ ನೋಡಿಕೊಂಡ್ರು. ಆಮೇಲೆ ಅವರು ಏನಾನ ಕ್ವಶನ್ಸ್ ಕೇಳಬೇಕಂದ್ರೆ ನಮ್ಮನ್ನು ಬಿಡ್ತಿದ್ರು, ಅವರು ಕೇಳ್ತಿದ್ರು. ತುಂಬ ಚೆನ್ನಾಗಿತ್ತು ಸೆಷನ್ಸ್.
ಓಕೆ, ಸೊ ಮುಂದೆ ಇನ್ನು 3 ದಿವಸ ಕಾರ್ಯಕ್ರಮ ಇದೆ.
ಹಾಂ,
ಸೊ ಏನು ಅನಿಸುತ್ತೆ?
ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅನಿಸುತ್ತೆ.
ಕುತೂಹಲ ಇದೆಯಾ ಕೇಳೋದಕ್ಕೆ?
ಹಾಂ, ಯಾ ಇಲ್ಲ, ಗಲಾಟೆ ಮಾಡಲ್ಲ.
ಮತ್ತೆ ಕೂತ್ಕೊಂಡು ಕೇಳೋದಕ್ಕೆ ಗಲಾಟೆ ಮಾಡೋದಿಲ್ಲ?
ಎಷ್ಟೇ ತರಗತಿ ಇದೆ ಪುಟ್ಟ ನೀನು?
ನಾನು 8th standard.
ರಾಮನ ತಂದೆ ಯಾರು?
ಹಾಂ.
ರಾಮನ ತಂದೆ?
ಹಾಂ.
ರಾಮನ ತಂದೆ ಯಾರು?
ರಾಮನ ತಂದೆ ದಶರಥ.
ಈಗಿನ ಸ್ಕೂಲ್ ಸ್ಟಾರ್ಟ್ ಆಗಿದೆ. ಈ ವಾರ ಸೋಮವಾರ ಸ್ಟಾರ್ಟ್ ಆಗಿದೆ ಸ್ಕೂಲು. ಅದು ಸ್ಟಾರ್ಟ್ ಆಗಿನ ದಿವಸನೇ ಬಂದಿದೆ, ಎಷ್ಟ್ ಚೆನ್ನಾಗಿರೋ ಕಾರ್ಯಕ್ರಮ ಬಂದಿದೆ, ರಾಮಾಯಣ ದರ್ಶನ ಅಂತ, ರಾಮಾಯಣ ದರ್ಶನಂ ಅಂತ. ಅದರಲ್ಲಿ 2 ದಿವಸ ಆಯಿತು, ನಿನ್ನೆ ಒಂದು ದಿವಸ ಮತ್ತು ಇವತ್ತು ಒಂದು ದಿವಸ ಸೆಷನ್ ಮುಗಿಸಿದ್ದೀವಿ. ಅದರಲ್ಲಿ ನಮಗೆ ರಾಮಾಯಣ ಬಗ್ಗೆ ಏನೇನು ಗೊತ್ತಿರಲಿಲ್ಲ ಅದ್ರ ಬಗ್ಗೆ ಎಲ್ಲ ಕಲ್ತಿದ್ದೀವಿ. ಮತ್ತು ಇನ್ನೂ ಚೆನ್ನಾಗಿರೋ ಉಚ್ಚಾರಣೆ ಬರ್ತಾಯಿದೆ. ಮತ್ತು ನಮಗೆ ತುಂಬ ಚೆನ್ನಾಗಿ ಅನಿಸ್ತದೆ ಇದೆಲ್ಲ ಕಲ್ತ್ಬಿಟ್ಟು. ನಮಗೆ ತುಂಬ ಅಂದರೆ ತುಂಬ ಇಷ್ಟ ಆಗ್ತಾಯಿದೆ ಇದು. ನಾವು ಬೇಗ ಸೀತಾ ಬಗ್ಗೆ ಕಲ್ತ್ವಿ, ಮತ್ತು ರಾಮ ಬಗ್ಗೆ ಕಲ್ತ್ವಿ.
ಎಲ್ಲ ಪಾತ್ರಗಳನ್ನು ಹೇಳೋದಿಲ್ಲ ನಿಮ್ಗೆ ಅರ್ಥ ಆಗ್ತಿದೆಯಾ?
ಹಾಂ, ಎಲ್ಲ ಅರ್ಥ ಆಗ್ತಾಯಿದೆ. ಅವ್ರು ನಮ್ಗೆ ಏನಾದ್ರು ಡೌಟ್ಸ್ ಇದ್ರೂ ತುಂಬ ಚೆನ್ನಾಗಿ ಆನ್ಸರ್ ಮಾಡ್ತಾಯಿದ್ದಾರೆ. ಅವರು ಆಮ್ದ ಮಾಡ್ತೀನಿ ಹಂಗೆಲ್ಲ ಅನ್ನಲ್ಲ, ಅವರು ಸಖತ್ತಾಗಿ ಆನ್ಸರ್ ಮಾಡ್ತಾಯಿದ್ದಾರೆ. ಮತ್ತು ನಂಗೆ ತುಂಬ ಇಷ್ಟ ಆಗ್ತಾಯಿದೆ ಈ ಪ್ರೋಗ್ರಾಮ್. Thank you.
ಇನ್ನು ನಿತ್ಯ ಜೀವನದಲ್ಲಿ ನಾವೆಲ್ಲ ಆದರ್ಶವಿಲ್ಲದ ಹಂತಕ್ಕೆ ತಲುಪಿದ್ದೇವೆ. ಇಂತಹ ಕಾಲಘಟ್ಟದಲ್ಲಿ ಮಕ್ಕಳಿಗೆ ನಮ್ಮ ಸಂಸ್ಕೃತಿ ಬಗ್ಗೆ ಅರಿವು ಮೂಡಿಸುವುದು ಅತ್ಯಗತ್ಯ. ನಮ್ಮ ದೇಶ, ಸಂಸ್ಕೃತಿ, ಪ್ರಕೃತಿ ಎಲ್ಲದರ ಬಗ್ಗೆ ತಿಳಿಸುವುದೇ ರಾಮಾಯಣ. ಹೀಗಾಗಿ ಪಠ್ಯದಲ್ಲೂ ರಾಮಾಯಣ ಬೋಧಿಸುವುದು ಅಗತ್ಯವಾಗಿದೆ. ವಿಶ್ವವಿದ್ಯಾಪೀಠ ಶಾಲೆಯಲ್ಲಿ ಶಾಲೆ ಆರಂಭದ ಮೊದಲ ಪಾಠದಲ್ಲಿ ರಾಮಾಯಣ ಆರಂಭಿಸಿರುವುದು ಶ್ಲಾಘನೀಯ ಎಂದು ಅದಮ್ಯ ಚೇತನ ಮುಖ್ಯಸ್ಥೆ ತೇಜಸ್ವಿನಿ ಅನಂತಕುಮಾರ್ ಪ್ರಶಂಸಿಸಿದ್ರು. ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲಿ ಕಲಿಸಿಕೊಟ್ಟ ಪಾಠ ಅವರ ಜೀವನದಲ್ಲಿ ಪ್ರಭಾವ ಬೀರುತ್ತೆ. ಹೀಗಾಗಿ ಪ್ರತಿದಿನ ಒಬ್ಬೊಬ್ಬರು ಮೇಧಾವಿಗಳಿಂದ ರಾಮಾಯಣದ ಪಾತ್ರ ಪರಿಚಯ ಮಾಡಿಸ್ತಿದ್ದೇವೆ. ರಾಮಾಯಣದ ಪ್ರತಿಯೊಂದು ಪಾತ್ರ ಒಂದು ಕಲಿಕೆ. ಪ್ರತಿದಿನ ಒಂದೊಂದು ಪರ್ವಗಳ ಬಗ್ಗೆ ಉಪನ್ಯಾಸ ಕೊಡಿಸ್ತಿದ್ದೇವೆ ಎಂದು ವಿಶ್ವವಿದ್ಯಾಪೀಠ ಸಂಸ್ಥೆ ಮುಖ್ಯಸ್ಥೆ ಸುಶೀಲಾ ಸಂತೋಷ್ ಹೇಳಿದ್ರು.
ಜನವರಿ 22ಕ್ಕೆ ನಾನು ಅಯೋಧ್ಯೆಯಲ್ಲಿರುವಂಥ ಅವಕಾಶ ಇತ್ತು. ಆ ಪ್ರಾಣ ಪ್ರತಿಷ್ಠಾಪನೆ ಸಂದರ್ಭದಲ್ಲಿ ಅಲ್ಲಿ ಆ ಕಾರ್ಯಕ್ರಮ ನಡೆದಾಗ ಕೂತ್ಕೊಂಡಾಗ ಏನೋ ಒಂದು ಉತ್ಕಟವಾದ ಒಂದು ಸಂತೋಷ ಆಯಿತು. ಅದೇ ರೀತಿಯ ಅನುಭವ ನನಗೆ ಇವತ್ತು ಆಯಿತು. ನಾನು ನನ್ನ ಭಾಷಣದಲ್ಲಿ ಮಕ್ಕಳ ಮುಂದೆ ಅದೇ ಹೇಳ್ತಾ ಇದ್ದೆ, ಎಲ್ಲೋ ಒಂದೋ ಎರಡೋ ಪಾಠಗಳಿದ್ದದ್ದನ್ನು ಅದನ್ನು ಪುಸ್ತಕದಿಂದ ತೆಗೆದುಹಾಕಿದ್ರು. ನಿತ್ಯ ಜೀವನದಲ್ಲೂ ಆದರ್ಶಗಳಿಲ್ಲದೆ ಇರುವಂಥ ಸಂದರ್ಭದಲ್ಲಿ ನಾವು ಮಕ್ಕಳಿಗೆ ಏನು ಆದರ್ಶ ಹೇಳೋದು, ಹೇಗೆ ಹೇಳೋದು, ಹೇಳೋರು ಯಾರು ಅನ್ನುವಂಥ ಸ್ಥಿತಿಗೆ ಬೇರೆ ಬೇರೆ ಕಾರಣದಿಂದ ನಾವೇ ಆ ಸ್ಥಿತಿಗೆ ನಾವೇ ನಮ್ಮನ್ನು ಒಂದು ಗೋಡೆಗೆ ತೆಗೆದುಕೊಂಡು ಹೋಗಿದ್ವಿ. ಆದರೆ ಇವತ್ತು ನಾನು ವಿಶ್ವವಿದ್ಯಾಪೀಠ ಈ ಒಂದು ಶಾಲೆಯಲ್ಲಿ, ಅದರಲ್ಲೂ ಪ್ರಾರಂಭದ ದಿನ ಇದು, ಇನ್ನೂ ಶಾಲೆ ಶುರು ಆಗ್ತಾ ಇದೆ. ಈ ಸಂದರ್ಭದಲ್ಲೇ ಮೊದಲ ಪಾಠವಾಗಿ ರಾಮಾಯಣದ ಬಗ್ಗೆ ಹೇಳಿದ್ದು ಮಕ್ಕಳೇ ಅವನ್ನೆಲ್ಲ ಬೇರೆ ಬೇರೆ ರಾಮಾಯಣದ ಬೇರೆ ಬೇರೆ ಪಾತ್ರಗಳನ್ನು ಪರಿಚಯ ಮಾಡಿರೋದು ನೋಡಿದೆ. ಜೊತೆಗೆ ಮಕ್ಕಳು ಇಷ್ಟೆಲ್ಲ ತಿಳ್ಕೊಂಡಿದ್ದಾರೆ ಅಂತಂದರೆ ಈ ಶಾಲೆಯಲ್ಲಿ ಮೊದಲಿಂದನೂ ಅದನ್ನು ಬೇರೆ ಬೇರೆ ಮಾಧ್ಯಮದಿಂದ ಹೇಳ್ಕೊಡ್ತಾ ಇದ್ದಾರೆ. ಆದರೆ ನಾನು ಸರ್ಕಾರಿ ಶಾಲೆ ಜೊತೆ ಕೆಲಸ ಮಾಡ್ತಿದ್ದಾಗ ಅಲ್ಲಿ ನೋಡಿದರೆ ಭಾಳ ಸ್ಥಿತಿ ಗಂಭೀರವಾಗಿದೆ. ರಾತ್ರಿ ಎಲ್ಲ ರಾಮಾಯಣ ಕೇಳಿ ಅಂತ ನಾವು ಹೇಳ್ತಾ ಇರ್ತೀವಿ ಹಾಸ್ಯವಾಗಿ, ಅದು ಪರಿಸ್ಥಿತಿ ಇದೆ. ಹೀಗಾಗಿ ಒಂದು ಕಡೆ ಈ ಥರದ ಆದರ್ಶಗಳು ನಮ್ಮ ದೇಶದಲ್ಲಿ ಬದುಕಿದ್ರು ಇದ್ದಾರೆ, ಇವತ್ತಿಗೂ ಆದರ್ಶಗಳನ್ನು ನಾವು ಪಾಲಿಸ್ತೀವಿ, ತಿಳ್ಕೊಂಡಿದ್ದೀವಿ ಅನ್ನೋದು ಒಂದು. ಇನ್ನೊಂದು, ಪಾಲಿಸುವಂಥ ಪ್ರಯತ್ನ ಹಿರಿಯರು ಮಾಡಬೇಕು. ಮತ್ತು ಯಾರು ಕೆಲವೊಬ್ರು ಒಳ್ಳೆಯವರು ಇದ್ದಾರೆ, ಇಲ್ಲ ಅಂತೇನಿಲ್ಲ, ಆ ಒಳ್ಳೆಯವರನ್ನು ನಮ್ಮ ಮಾಧ್ಯಮಗಳು ತೋರಿಸ್ಬೇಕು. ಬರೀ ನೆಗೆಟಿವ್ ಥಿಂಗ್ಸ್ ಮಾತ್ರ ತೋರಿಸದೆ ಅದನ್ನು ತೋರಿಸ್ಬೇಕು.
ಈಗ ಒಳ್ಳೇದು ಬೇಡ ಮೇಡಮ್, ಈಗ ನಶೆ ಬೇಕು ನಮಗೆ.
ಅಲ್ಲ, ಅದನ್ನೇ ತೋರಿಸೋ ಅಂಥದ್ದು ಎಲ್ಲರಿಗೂ ಜವಾಬ್ದಾರಿ ಇರ್ತದೆ. ಅಂದರೆ ಮಾಧ್ಯಮದವರು ಹೆಚ್ಚು ತೋರಿಸೋ ಪ್ರಯತ್ನ ಮಾಡಬೇಕು. ಬರೀ ನಾವು ಪ್ರತಿಯೊಬ್ಬರು, ಅದು ನಾನು ಒಬ್ಬರೇ ಅಂತ ಹೇಳ್ತಿಲ್ಲ, ಎಲ್ಲ ಫೀಲ್ಡಲ್ಲೂ ಹಣದ ಹಿಂದೆ ಬಿದ್ದಿರೋದ್ರಿಂದ ಹಣವನ್ನೇ ಮುಖ್ಯ ಅನ್ನೋದಕ್ಕಿಂತ ನಮ್ಮ ಪ್ರಕೃತಿ, ನಮ್ಮ ಸಂಸ್ಕೃತಿ ಮತ್ತು ನಮ್ಮ ದೇಶ, ಮೂರು ಸಂಗತಿಗಳನ್ನು ಗಮನದಲ್ಲಿಟ್ಕೊಂಡು ಯಾವುದಾದ್ರೂ ಒಂದು ಬೃಹತ್ ಯೋಜನೆಯನ್ನು ಎಲ್ಲ ವಯಸ್ಸಿನವ್ರಿಗೂ ತಲುಪಿಸ್ಬೇಕು ಹೇಳಲಿಕ್ಕೆ ಸಾಧ್ಯ ಅಂದರೆ ಅದು ರಾಮಾಯಣ.
ಸರ್, ಮಕ್ಕಳಿಗೆ ನಾವು ಚಿಕ್ಕ ವಯಸ್ಸಲ್ಲಿ ಏನು ಹೇಳ್ಕೊಡ್ತೀವೋ ಅದು ಲೈಫ್ ಲಾಂಗ್ ಅವ್ರಿಗೆ ಲರ್ನಿಂಗ್ ಆಗಿಬಿಡುತ್ತೆ. ಸೊ ಈಗ ಈ ವರ್ಷ ಅಯೋಧ್ಯ ಪ್ರತಿಷ್ಠಾಪನೆ ಆದಮೇಲೆ ನಮಗೇನು ಅನ್ನಿಸ್ತು ಅಂದರೆ, that is a very important story. ಅದರಲ್ಲಿರೋ ಪ್ರತಿಯೊಂದು ಕ್ಯಾರೆಕ್ಟ್ರಿಂದನೂ ಒಂದು ಲರ್ನಿಂಗ್ ಇರುತ್ತೆ ಮಕ್ಕಳಿಗೆ.
ಸ್ವಲ್ಪ ಜೋರಾಗಿ.
ಸೊ ಹಂಗಾಗಿ ಫಸ್ಟ್ ಇಯರ್ ಸ್ಟಾರ್ಟಿಂಗಲ್ಲೇ ರಾಮಾಯಣ ದರ್ಶನಂ ಅಂತ ದಿನ ಒಬ್ಬರೊಬ್ಬರು ಗಣ್ಯ ವ್ಯಕ್ತಿರು ಬೇರೆ ಬೇರೆ ಯೂನಿವರ್ಸಿಟಿಗಳಿಂದ ಬಂದು ನಮ್ಮ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದಾರೆ. ಈ 5 ಡೇಸಲ್ಲೇ ತುಂಬ ಚೇಂಜ್ ನೋಡಿದ್ದೀವಿ ಮಕ್ಕಳಲ್ಲಿ. ಅಂದರೆ ಅವ್ರಿಗೆ ಅರ್ಥ ಆಗ್ತಾ ಇದೆ. ನೆಕ್ಸ್ಟ್ ಡೇ ಟಾಪಿಕ್ ಏನು, ನಾವು ಓದ್ಕೊಂಡು ಬರ್ತೀವಿ ಅಂತ ಅವ್ರು ಕೇಳ್ಬಿಟ್ಟು ಹೋಗಿ ಓದ್ಕೊಂಡು ಬರ್ತಾ ಇದ್ದಾರೆ. ಸೊ ಅಲ್ಲಿಗೆ ಮಕ್ಕಳಿಗೆ they have hunger to learn, but ನಮ್ಮ ಮೆನ್ಯೂ ಕರೆಕ್ಟಾಗಿರಬೇಕು. ನಾವು ಅಡುಗೆ ಮಾಡೋ ರೀತಿ ಸರಿಗಿದ್ರೆ ಊಟ ಮಾಡೋರು ಚೆನ್ನಾಗಿ ಮಾಡ್ತಾರೆ. ಅದೇ ರೀತಿಯಲ್ಲಿ ಮಕ್ಕಳಲ್ಲಿರೋ ಹಸಿವು, like about our future, about our country, about our culture, ನಾವು ಸರಿಯಾಗಿ ಹೇಳ್ಕೊಟ್ರೆ they will learn a lot.
Vishwavidyapeetha ಶಾಲೆಯ 2000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಕಳೆದ 5 ದಿನಗಳಿಂದ ರಾಮಾಯಣ ಪ್ರವಚನ ನಡೆಸಲಾಗ್ತಾ ಇದೆ. ವಿವಿಧ ಭಾಗಗಳ ಸಾಧಕರು, ಪರಿಣಿತರು ಮತ್ತು ಪಂಡಿತರನ್ನ ಕರೆಸಿ ಶಾಲಾ ಮಕ್ಕಳಿಗೆ ಬೋಧಿಸಿ ರಾಮಾಯಣದ ಮೌಲ್ಯಗಳನ್ನ ಕಲಿಸಲಾಗ್ತಿದೆ. ಮಕ್ಕಳು ಸಹ ಆಸಕ್ತಿಯಿಂದ ಕೂತು ತದೇಕ ಚಿತ್ತದಿಂದ ರಾಮಾಯಣ ಆಲಿಸಿದ್ರು. ಪಾತ್ರಗಳ ಚಿತ್ರಗಳನ್ನು ಪರದೆ ಮೇಲೆ ತೋರಿಸುವ ಮೂಲಕ ರಾಮಾಯಣದಲ್ಲಿ ಬರುವ ಪಾತ್ರಗಳ ಪರಿಚಯ ಮಾಡಿಸಿದ್ದು ವಿಶೇಷವಾಗಿತ್ತು. ಈ ರೀತಿಯ ಬೋಧನೆ ರಾಜ್ಯ, ದೇಶ ಮತ್ತು ವಿದೇಶಗಳ ಮಕ್ಕಳಿಗೂ ಸಿಗುವಂತಾಗ್ಲಿ. ರಾಮಾಯಣದ ಮೂಲಕ ಮೌಲ್ಯಾಧಾರಿತ ಶಿಕ್ಷಣ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಸಿಗುವಂತಾಗ್ಲಿ ಎಂಬುದೇ ನಮ್ಮ ಆಶಯ. Anil M, Janashakti news.